ಇತ್ತೀಚಿನ ಕೆಲವು ಹೇಳಿಕೆಗಳನ್ನು ನೋಡಿ ಆಧರಿಸಿ ಆಸ್ಪತ್ರೆಗೆ ಭೇಟಿ ಕೊಟ್ಟು ತಾವು ನನ್ನ ಇದ್ದೀರಿ ಪೇಷಂಟ್ಗಳಿಗೆ ಮಾತಾಡಿಸಿದ್ದೆವು ಸ್ವಲ್ಪ ನೀರಿನ ತೊಂದರೆ ಆಗಿತ್ತು ಇಡೀ ಕಲಬುರಗಿಯಲ್ಲ ಇಡೀ ರಾಜ್ಯಕ್ಕೆ ಮಳೆ ಅಭಾವದಿಂದ ನೀರಿನ ತೊಂದರೆ ಬಂದಿತ್ತು ಮೊನ್ನೆ ಜೂನ್ ಏಳನೇ ತಾರೀಕಿನಿಂದ ಸತತವಾಗಿ ಐದಾರು ದಿನ ದಿನ ಮಳೆ ಬಂದ ಕಾರಣ ಕಲಕ್ಕೆ ನೀರು ಬರ್ತದೆ ಭೂಮಿ ಮೇಲೆ ಬಿದ್ದು ಹೊಲದಲ್ಲಿರ್ತಕ್ಕಂಥ ಮಣ್ಣನ್ನು ಶೇಖರ್ ಮಾಡಿಕೊಂಡು ಅದು ಬಂದ್ ಜಮಾ ಆಗ್ತದೆ ಯಾವುದೇ ನದಿಗಾರಲಿ ಇಲ್ಲಿ ಏನಾಗಿದೆ ಅಂದರೆ ಬಂದು ಜಮಾ ಆದಮ್ಯಾಗೆ ಒಂದು ಡ್ಯಾಮ್ ಇದೆ ಅಲ್ಲಿ ಬೆಣ್ಣೆ ತೋರೋ ಆ ಡ್ಯಾಮ್ನಲ್ಲಿ ಮುಂದೆ ಹರಿದು ಹೋದ್ರೆ ನೀರು ನಿಂತಿರ್ತ ಅಲ್ಲೇ ನಿಂತಾಗ ಏನಪ್ಪ ಅಂದ್ರೆ ಅದು ನೀರು ಬಂದು ಮತ್ತಿಟ್ಟು ಮಣ್ಣು ಮ್ಯಾಲಿ ತದ್ದು ಕಲಿತಿರ್ತವೆ ಈಗ ಎರಡು ದಿವಸದಿಂದ ತಿಳಿ ನೀರು ಬರ್ತಾ ಇದೆ ಆ ಕಲಕ್ಕೆ ನೀರು ಬಂದಿದ್ದರಿಂದ ಸ್ವಲ್ಪ ತೊಂದರೆಯಾಗಿ ನೀರು ಸ್ಟಾಪ್ ಮಾಡಿದರು ಒನ್ ಟೆನ್ ಡೇಸ್ ಇಂದ ಕಮಿಷನರ್ ಅವರು ಡಿ ಸಿ ಅವರು ಮಾತನಾಡಿ ಒಂದು ಹತ್ತು ದಿವ್ಸ ನಾವು ನೀರು ಬಿಡ್ಲಿಕ್ಕೆ ಆಗೋದಿಲ್ಲ ನೀರಿದೆ ಅದಂತ ಅದಂಥ ಸಂದರ್ಭದಲ್ಲಿ ನೀನೇ ತೊಂದರೆ ಆಯಿತು ತೊಂದರೆ ಆಗಿ ಕೆಲವು ಘಟನೆಗಳಾದವು ನಮ್ಮ ಮಾನ್ಯ ವೈದ್ಯಕೀಯ ಸಚಿವರು ಕೂಡ ಅಲ್ಲಿ ಬಂದು ನೋಡಿದ್ದಾರೆ ಇತ್ತೀಚಿನ ನಮ್ಮ ಈ ಭಾಗದ ಶರಣ ಪ್ರಕಾಶ್ ಪಾಟೀಲ್ರು ವೈದ್ಯಕೀಯ ಸಚಿವರು ಆದಮೇಲೆ ಹೋದ ವರ್ಷದಿಂದ ಈ ಒಂದು ಆಸ್ಪತ್ರೆಗೆ ಹೆಚ್ಚಿನ ಒತ್ತು ಕೊಟ್ಟು ಸಿಬ್ಬಂದಿಗಳ ಮತ್ತು ವೆಂಟಿಲೇಟರ್ಗಳು ಮತ್ತು ಡಯಾಲಿಸಿಸ್ ಸೆಂಟರ್ಗಳು ಹೆಚ್ಚಿನ ರೀತಿಯಿಂದ ಸೌಲಭ್ಯಗಳಾಗಿ ಸಣ್ಣ ಪುಟ್ಟು ಇವೆ ಆದರೂ ಕೂಡ ನಮ್ಮ ಸರ್ಕಾರ ಅದಕ್ಕೆ ಸಹಿಸೋದಿಲ್ಲ ತಕ್ಷಣ ಕ್ರಮ ಹೋಗ್ತದೆ ಒಳ್ಳೆ ಅಧಿಕಾರಿ ಇವತ್ತು ಬಂದಿದ್ದಾರೆ ನಾವು ನೇಮಕ ಮಾಡಿ ಹೊಸದಾಗಿ ಬಂದಿದ್ದಾರೆ ಅವರು ಕೂಡ ಹೆಚ್ಚಿನ ಮತವರ್ಜೆ ಮಾಡ್ತಾ ಇದ್ದಾರೆ ಮತ್ತು ಶಿವಕುಮಾರ್ ಡಾಕ್ಟರ್ ಕೂಡ ನಮ್ಮ ಬೆಳಗ್ಗೆ ಮಾತಾಡಿದ್ದೀನಿ ನಿನ್ನೆ ಮಾತಾಡಿದ್ದೀನಿ ಏನೇ ಅಹಿತಕರ ಘಟನೆ ಮುಂದೆ ಆದರೆ ಅದಕ್ಕೆ ಕ್ಷಮಿಸೋದಿಲ್ಲ ನಮ್ಮ ದಿನೇಶ್ ಗುಂಡ್ರವ್ರನ್ನ ನೇರವಾಗಿ ಮಾತನಾಡಿ ಅದು ಕ್ರಮ ಕೈಗೊಳ್ತೀವಿ ಎಲ್ಲ ಪೇಷೆಂಟ್ಗಳಿಗೂ ಕೂಡ ನಾನು ನೀವು ಕೂಡ ಮಾತನಾಡಿದ್ದೀವಿ ಟ್ರೀಟ್ಮೆಂಟ್ ಚೆನ್ನಾಗಿ ನಡೆದಿದೆ ಅಂತ ಹೇಳಿದ್ದಾರೆ ಮುಂದೆ ಯಾವುದೇ ರೀತಿಯಿಂದ ಅಹಿತರ ಘಟ ಅಹಿತಕರ ಘಟನೆ ಆಗದೇ ರೀತಿಯಿಂದ ಒಳ್ಳೆ ರೀತಿಯಿಂದ ಮತ್ತು ಸ್ವಚ್ಛತೆ ಬಗ್ಗೆ ಕಾಪಾಡಬೇಕು ಅವ್ರಿಗೆ ಹೇಳ್ತಕ್ಕಂಥ ಕಾಂಟ್ಯಾಕ್ಟ್ ಬೇಸ್ ಮ್ಯಾಗೆ ಕಾಂಟ್ಯಾಕ್ಟ್ ಬೇಸ್ ಮ್ಯಾಗೆ ಡೈಲಿ ಬೇಸ್ ಮ್ಯಾಗ ತೋಲ್ಕ ಸರ್ಕಾರ ಆದೇಶ ಮಾಡಿದೆ ಮತ್ತು ನಮ್ಮ ಎಚ್ ಕೆ ಆರ್ ಡಿ ವಿನಿಂದ ಕೂಡ ಇವತ್ತು ಟೀಚರ್ಸ್ ಸಿಬ್ಬಂದಿ ಕೊರತೆ ಇಡೀ ನಾಲ್ಕು ಸಾವಿರ ಶಿಕ್ಷಕರ ಕೊರತೆ ಹೋದ ಸಲ ಇಪ್ಪತ್ತು ಕೋಟಿ ರೂಪಾಯಿಗಳು ಕೊಟ್ಟು ಶಿಕ್ಷಕರನ್ನ ನೇಮಕ ಮಾಡಿದೆ ಇದರಲ್ಲಿ ಕೂಡ ಇದು ನಿರ್ಣಯ ಮಾಡಿ ಸಿಬ್ಬಂದಿಗಳನ್ನು ನೇಮಕ ಇಮಿಡಿಯೇಟ್ ಇಮಿಡಿಯೇಟಾಗಿ ಮಾಡ್ತದೆ ಹೊಸ ಅನುಭವ ಹೊಸ ಟ್ರೀಟ್ಮೆಂಟು ಹೊಸ ಆಸ್ಪತ್ರೆ ಟ್ರಾಮಾ ಸೆಂಟ್ರು ಸಿಮ್ಸು ಇವೆಲ್ಲ ಏನಪ್ಪ ಅಂದ್ರೆ ಹೊಸದಾಗಿ ಹೆಚ್ಚಿ ಒತ್ತು ಕೊಟ್ಟು ಮಾಡೋದ್ರಿಂದ ಎಲ್ಲ ಮಟೀರಿಯಲ್ಸು ಎಲ್ಲ ಇಕ್ವಿಪ್ಮೆಂಟ್ಸ್ ಎಲ್ಲ ಇವೆ ಆ ಸಿಬ್ಬಂದಿಗಳ ಕೊರತನೂ ಕೂಡ ಇಮಿಡಿಯೇಟಾಗಿ ಬಗೆಹರಿಸ್ತದೆ ನಾನು ದಿನೇಶ್ ಗುಂಡ್ರವ್ರಿಗೆ ಮಾತನಾಡಿ ಇಮಿಡಿಯೇಟಾಗಿ ಏನೋ ಬಂದು ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಹೀಗೆ ಮಾತನಾಡ್ದೆ ನಾನು ತೊಗೊಂಡು ತಗೊಂಡು ಇಟ್ಕೊಂಡಿದ್ದೀನಿ ಯಾರೋ ಸ್ಪೆಸಿಫಿಕ್ ಆಗಿ ಕೊಟ್ಟರೆ ಅವ್ರ ಮ್ಯಾಗೆ ಅಂತ ಒಂದು ಸಸ್ಪೆಂಡ್ ಮಾಡಿಸ್ತೀನಿ ನಾನು ಅಭಿನಯ ಹಾಕಿ ಯಾರು ಕ್ಷಣ ಪ್ರಕಾಶನ ಬೇಕಾಗಿಲ್ಲ ನಾನು ಅಂಥವು ಏನು ನಾನು ಘಟನೆ ತೋರಿ ಮುಂದಿನ ತಿಂಗಳು ಇದು ವಿಧಾನಸಭೆ ಸೆಷನ್ ಇದೆ ನಾನು ಕ್ವಶನ್ ಇದ್ದೀನಿ ಇದ್ರ ಬಗ್ಗೆ ಅಂತ ಯಾರು ಇದ್ದರೆ ಹೇಳ್ರೆ ಅವ್ನು ಸಸ್ಪೆಂಡ್ ಮಾಡೋಕ್ಕೆ ಹೇಳ್ತೀನಿ ಯಾರಾದರೂ ಗರೀಬ್ರ ಬಗ್ಗೆ ಬಂದಾಗ ಏನು ಬಂದರೂ ಮೇನ್ ಅಧಿಕಾರಿ ಬರಬೇಕು ರಾಜಕಾರಣಿ ಹೇಳಿದಾಗ ಸಹ ಆಪ್ರೇಷನ್ ಮಾಡ್ತೀನಿ ಏನು ಅರ್ಥ ಅದು ಅದು ಇಂಪಾಸಿಬಲ್ ಯಾರೂ ಸಹಿಸಲಿಕ್ಕಾಗಲ್ಲ ಪೇಷಂಟ್ ಪೇಷಂಟೇ ಗರೀಬ್ ಇರಲಿ ಶ್ರೀಮಂತಿರಲಿ ಯಾವ ರಾಜಕಾರಣಿ ಹೇಳಿದ್ರೆ ಆಪ್ರೇಷನ್ ಮಾಡ್ತೀನಿ ಸುಮ್ಮ ಒಂದವರಿಗೆ ಮಾಡಲ್ಲ ಅಂತಿಲ್ಲ ಇಲ್ಲ ಎಂಥವೆಲ್ಲ ಡೆಲಿವರಿ ವಾರ್ಡ್ಗಳಿಗಾಯ್ತು ಆಪ್ರೇಷನ್ಗಳಿಗಾಯಿತು ಸಣ್ಣ ಮಕ್ಕಳ ಹುಡುಗರು ಚಿಕಿತ್ಸೆ ಮಾಡೋಣ ಎಂಥವೆಲ್ಲ ರೆಕಮೆಂಡ್ಗಳು ಬೇಕಾಗ್ತಾವಂತೇಳಿ ಆರೋಪ ಸಾಧ್ಯನೇ ಇಲ್ಲ ಅದಕ್ಕೆ ನಾವು ಸಹಿಸೋದಿಲ್ಲ ಅಂತ ಏನಾದರೂ ರೆಸಿಪಿ ಆಗಿದ್ದರೆ ಹೇಳಿರಿ ಅವ್ರ ಮ್ಯಾಗೆ ಯಂಗೆ ನಾನು ದಿನೇಶ್ ಗುಂಡ್ರು ಪತ್ರ ಬರ್ತೀನಿ ಇಮಿಡಿಯೇಟ್ ಲೆಟ್ರ್ ಬರೀತೀನಿ ನಾವು ಹೆಸರು ಹಾಕಿ ಇಮಿಡಿಯೇಟ್ ಕ್ರಮ ಕೈಕೊಳ್ಳೋದು ಹೇಳ್ತೀನಿ ನೋಡಿ ಡೆಲಿವರಿ ಕೇಸಸ್ಗಳ ಬಗ್ಗೆ ಇದು ಆಸ್ಪತ್ರೆ ಬಂದಾಗ ಎಲ್ಲ ರೀತಿಯಿಂದ ಮಕ್ಕಳು ಬೇರೆ ಕಡೆ ಒಂದು ತಾಯಿ ಹೊತ್ತಾಟಿ ಮಕ್ಕಳು ಹೊತ್ತಾಟಿರ್ತವೆ ಇಲ್ಲೇ ಏನಪ್ಪ ಅಂದ್ರೆ ಅವ್ರು ಆಕ್ಸಿಜನ್ಸು ಸೌಲಭ್ಯಗಳನ್ನು ಮಾಡಿ ಒತ್ತಟಿ ಅವರಿಗೆ ಏನಪ್ಪ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ವ್ಯವಸ್ಥೆ ಮಾಡಿದೆ ಬೆಡ್ ಇಲ್ಲ ಆರೋಪ ಇದೆ ಸರ್ ಬೆಡ್ ನಮ್ಮ ಸರ್ಕಾರ ಬಂದ ಮೇಲೆ ಬೆಡ್ ಇಲ್ಲ ಅಂತ ಆರೋಪ ಇಲ್ಲ ಪ್ರೈವೇಟ್ ಆಗಿ ಕರೋನದ ಸಂದರ್ಭದಲ್ಲಿ ಕೂಡ ಪ್ರಿಯಾಂಕಾ ಖರ್ಗೆ ಅವರು ನೂರಾರು ಬೆಡ್ಗಳು ಕೊಟ್ಟಿರ್ತಕ್ಕಂಥದ್ದು ಆಕ್ಸಿಜನ್ ಕೊಟ್ಟಿರ್ತಕ್ಕಂಥ ಉದಾಹರಣೆ ಇದೆ ಇದ್ದರೂ ವೈದ್ಯಕೀಯ ಸಚಿವರು ನಮ್ಮವರು ಇದ್ರೆ ಇಮಿಡಿಯೇಟ್ ಆಗಿ ಬೆಡ್ಗಳು ವ್ಯವಸ್ಥೆ ಮಾಡ್ತಾರೆ ಎರಡೇ ತೊಗೊಂಡು ಡೈಲಿ ಏನಿಲ್ಲ ಜನ ಬರ್ತಾರೆ ರೋಗಿಗಳು ಅದು ನಾನು ನೋಡಿ ಈಗ ಐದು ಮಂದಿ ಯಾರ ಕೌಂಟ್ರ್ ನಿನ್ನೆ ಮೊನ್ನೆ ಎರಡು ದಿವಸ ಹಾಲಿಡೆ ಇತ್ತು ಅದಕ್ಕಾಗಿ ರಶ್ ಆಗಿದೆ ಅಂತ ಹೇಳಿದರೆ ಇನ್ನೊಂದು ಸಲ ನಾವು ಇನ್ನು ಇನ್ನೊಂದು ಇನ್ನೊಂದು ಕೌಂಟ್ರ್ ಮಾಡ್ಲಿಕ್ಕೆ ಕೂಡ ಹೇಳ್ತಾ ಇದ್ದೀನಿ ಇಲ್ಲಿ ರಸ್ತೆ ಬದಿ ಕೂಡ್ತಾ ಇದ್ರಲ್ಲ ಇವ್ರಿಗಾಗಿ ಒಂದು ಸ್ಪೆಷಲ್ ಹಾಲ್ ಮಾಡಿ ಅವರಿಗೆಲ್ಲ ಬಂದವರಿಗೆ ಏನು ಬಂದ್ರೆ ಯಾಕಂದರೆ ಐ ಸಿ ಯು ಒಳಗೆ ಬಿಡೋಂಗಿಲ್ಲ ಅವರೆಲ್ಲ ಬ್ಯಾಗ್ ತೊಗೊಂಡು ಇದೆರಡು ಪಕ್ಕದಲ್ಲಿ ಕುಂದಿರ್ತಾರೆ ಒಂದು ಹಾಲು ಪ್ರೈವೇಟಾಗಿ ಏನಪ್ಪ ಅಂತ ನಾಳೆ ಜಯದೇವ್ ಹಾಸ್ಪಿಟ್ಲ್ ಶಿಫ್ಟ್ ಆದ್ಮ್ಯಾಗ ಅದು ಜೈ ದೇವ್ ಆ ಕಡೆ ಹೋದ್ಮೇಲೆ ಮ್ಯಾಗಿಂದು ಖಾಲಿ ಆಗ್ತದೆ ಒಂದು ಹಾಲ್ ಏನು ಪ್ರೊವಿಷನ್ ಮಾಡಿ ಬಂದು ಮಂದಿಗೆ ಇರ್ಲಿಕ್ಕೆ ಮತ್ತು ಬೆಡ್ಗಳು ಹೆಚ್ಚಿಗೆ ಮಾಡ್ಲಿಕ್ಕೂ ಅನುಕೂಲ ಆಗ್ತದೆ ಆ ಏನು ತೊಂದರೆ ಆಗೋದಿಲ್ಲ